PARVA NEWS AWARD 2025, powered by ನಮ್ಮ ಭಾರತ್ ಪೇ. ಡಿಜಿಟಲ್ನ ಕ್ರಾಂತಿಯಲ್ಲಿ ಮೈಲುಗಲ್ಲನ್ನು ತಲುಪುತ್ತಿದೆ ಪರ್ವ ವಾಹಿನಿ. ಅನ್ಯಾಯದ ವಿರುದ್ಧ ನ್ಯಾಯದ ಕನ್ನಡಿಯಾಗಿ ಹೊಳೆಯುತ್ತಿದೆ PARVA NEWS KANNADA. ನೊಂದ ಜನರ ಕತ್ತಲೆಯ ಜೀವನದಲ್ಲಿ ಬೆಳಗುತ್ತಿದೆ PARVA NEWS KANNADA. ಈಗ ಓದುವ ಸರದಿ. PARVA NEWS KANNADA ಇನ್ಮುಂದೆ ಪತ್ರಿಕೆಯಾಗಿಯೂ ಕೂಡ ಬರಲಿದೆ. ಆನ್ಲೈನ್ನಲ್ಲಿರುವ ಮಹಾಪ್ರಭುಗಳಿಗೆ ಇಂಟರ್ನೆಟ್ ಪೇಪರ್ ಕೂಡ ಆಗಲಿದೆ PARVA NEWS KANNADA. ಇದರ ಜೊತೆಗೆ ಸಾಧನೆಯ ಹಾದಿಯಲ್ಲಿರುವವರಿಗೆ ಶ್ಲಾಘನೀಯ ಶುಭಾಶಯ ಕೋರಲು ಸಿದ್ಧವಾಗಿದೆ PARVA NEWS KANNADA. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ವಿಶೇಷ ಪ್ರಶಸ್ತಿಯ ಮಹಾಪೂರ. ಚಿತ್ರರಂಗದ ಹೆಸರಾಂತ ಕಲಾವಿದರಿಂದ ಸನ್ಮಾನದ ಪರ್ವ. ಗಾಯನ, ನೃತ್ಯ, ಉದ್ಯಮ, ರಂಗಭೂಮಿ, ಸಾಮಾಜಿಕ ಕಳಕಳಿ ಹಾಗೂ ಇನ್ನಿತರ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ವಿಶೇಷ ಅವಾರ್ಡ್ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ನಡೆಯಲಿದೆ. ಅಭೂತಪೂರ್ವ ಕಾರ್ಯಕ್ರಮ. ನಾಮಿನೇಷನ್ ಪ್ರಾರಂಭವಾಗಿದೆ. ನೀವು ಸಾಧಕರಾಗಿದ್ದಲ್ಲಿ ಅಥವಾ ಸಾಧಕರು ಗೊತ್ತಿದ್ದಲ್ಲಿ ಕೆಳಗಿನ ಮೇಲ್ ಐಡಿ ಅಥವಾ ವಾಟ್ಸಪ್ ಸಂಖ್ಯೆಗೆ ಮಾಹಿತಿ ಕಳುಹಿಸಿ. ನಮ್ಮ ವಾಟ್ಸಪ್ ಸಂಖ್ಯೆ 9980976449. ಮೇಲ್ ವಿಳಾಸ newsparvakannada@gmail.com. PARVA AWARD 2025, powered by ನಮ್ಮ ಭಾರತ್ ಪೇ.